Hello hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಾನು ಸಂಜೆ ಸ್ಟಾರ್ಟ್ ಮಾಡಿದ್ದೀನಿ, ಸ್ಕೂಲ್ ಮುಗಿಸ್ಕೊಂಡೋಗಿ. ಇವತ್ತು ಯುಗ ಯುಗಾದಿ ಹಬ್ಬ ಹತ್ರ ಬಂದಿರೋದ್ರಿಂದ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಬೇಕು. ನಿಮಗೆ ಗೊತ್ತೇ ಇದೆ, ನಮ್ಮನೆ ತುಂಬ ದೊಡ್ಡ ಮನೆ, ಒಂದೇ ದಿನ ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ರೂಮೆಲ್ಲ ಎರಡೂ ಕ್ಲೀನ್ ಮಾಡಿಕೊಂಡೆ, ಫುಲ್ಲು ಡೀಪ್ ಕ್ಲೀನ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತಾಯಿದ್ದೀನಿ. ಎರಡು ರೂಮ್ನ ಡೀಪ್ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಸಂಜೆ ಐದು ಮುಕ್ಕಾಲು ಆಗೋಯ್ತು ನಾವು ಹಾಲಿಗೆ ಬರೋಷ್ಟ್ರೊಳಗಡೆ. ನಾನು ಅಲ್ಲಿ ಏನೇನು ಗೋಡೆ ಮೇಲೆ ಶೋ ಪೀಸು, ಏನೇನು ಪಿಕ್ಚರ್ಸ್ ಎಲ್ಲ ಹಾಕಿದ್ದೆ ಅದನ್ನೆಲ್ಲ ತೆಗಿತೀನಿ. ಅದನ್ನೆಲ್ಲ ತೆಗೆದು ಎಲ್ಲ ಫುಲ್ ಮೇಲಿನ ಧೂಳು ತೆಗೆಯೋದೆ ನನಗೆ ಒನ್ ಅವರ್ ಆಗೋಗ್ಬಿಡ್ತು. ಏನಂದರೆ ಏನು ಕೆಲಸನೂ ಮಾಡಿರಲಿಲ್ಲ, ಏಕೆಂದರೆ ಧೂಳು ಫಸ್ಟು ಹೋಗ್ಬಿಟ್ರೆ ನನಗೆ ಒಂಥರ ರಿಲೀಫ್ ಆಗೋದು. ಅದಕ್ಕೇ ಫುಲ್ ಎಲ್ಲ ಧೂಳೆಲ್ಲ ನೀಟಾಗಿ ಗೋಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡಿದೆ. ಎಲ್ಲ ಮಾಡೋಷ್ಟ್ರೊಳಗೆ ಒನ್ ಅವರ್ ಆಗೋಯ್ತು. ಏನು ಕೆಳಗಡೆ ಏನು ಕ್ಲೀನ್ ಮಾಡಿರಲಿಲ್ಲ, ಬರೀ ಮೇಲೆ ಧೂಳು ಹೊಡ್ಕೊಂಡು ಗೋ ಆ ಕಂಬಗಳೆಲ್ಲ ಧೂಳು ಹೊಡ್ಕೊಂಡು ಗೋಡೆ ಧೂಳು ಹೊಡ್ಕೊಂಡು. ಪಾಪ ನನ್ನ ಮಗ ನನ್ನ ಜೊತೆಗೆ ನಿಂತ್ಕೋತೈತೆ, ಹೋಗೋ ಆ ಕಡೆ ಧೂಳು ಅಂದರೂ ಕೇಳೋದಿಲ್ಲ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಕಮೆಂಟ್ ತಿಳಿಸಿ ನನಗೆ.
ಝೂಮ್ ಝೂಮ್ ಮಾಡಿದೆ. ನಮ್ಮಮ್ಮ ಸ್ಕೂಲಿಂದ ಬಂದ್ಬಿಟ್ಟು ಒಂದು ಮಿನಿಟು ರೆಸ್ಟ್ ಮಾಡ್ದಂಗೆ ಯುಗಾದಿ ಹಬ್ಬಕ್ಕೋಸ್ಕರ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು, ಮುಂದೆಗಡೆ ಮನೆ ಒಂದೇ ದಿನ ಮಾಡಲ್ಲ, ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದಿನಾಲು ಸ್ವಲ್ಪ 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 ನೋಡ್ಬೋದು.
ಫಸ್ಟ್ ಸ್ಟೆಪ್ ಎಲ್ಲ ಕ್ಲೀನ್ ಮಾಡಿದೆ, ನೀಟಾಗೆಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ದೀನಿ ಸೋಕೇಶಲ್ಲಿ. ಸೆಕೆಂಡ್ ಸ್ಟೆಪ್ಪು ಆಗಿದೆ. ಇದು ನಾನು ಕ್ಲೇ ಮಾಡ್ಲಿಂಗಲ್ಲಿ ನನ್ನ ಮಗಂಗೆ ಹೇಳ್ಕೊಟ್ಟಿದ್ದು. ಇದಕ್ಕೆ ಪ್ರೈಸ್ ಬಂದಿತ್ತು ಅವನಿಗೆ, ಸೆಕೆಂಡ್ ಪ್ರೈಸು. ಈ ಸಲ ಈ ಈ ಸಲ ಬಂದು ಪಿಕಾಕ್ ಮಾಡಿದ್ದೆ. ಇದಕ್ಕೇನು ಪ್ರೈಸ್ ಬಂದಿರಲಿಲ್ಲ, ಆದರೆ ನಾನು ಮಾಡಿದ್ದೆಲ್ಲ ನನ್ನ ಮನೇಲಿ ನಾನೇ ನನ್ನ ಸೋಕೇಶ್ ಪೀಸ್ ಪೀಸಲ್ಲಿರೋದೆಲ್ಲ ನನ್ನ ಸೋಕೇಶಲ್ಲಿರೋದೆಲ್ಲ ನಾನು ಮಾಡಿರೋದೆ. ಈ ಮನೆಯೂ ನಾನೇ ಮಾಡಿದ್ದು. ಸುಮ್ಮನೆ ಕುತ್ಕೊಂಡಾಗ ಪೇಪರ್ ವೇಸ್ಟ್ ಪೇಪರ್ ಸಿಕ್ಕಿತ್ತು, ಅದಕ್ಕೆ ಅದನ್ನು ಮಾಡಿಟ್ಟಿದ್ದೀನಿ. ಇದು ಎರಡೂ ರೆಡಿ ಇದೆ. ಈಗ ಈ ಲಾಸ್ಟ್ ಸ್ಟೆಪ್ನ ನೀಟಾಗಿ ಒರೆಸ್ಬೇಕು. ಕರೆಂಟ್ ಬೇರೆ ಹೊರ್ಟೋಯ್ತು. ಈಗ ಮೊಬೈಲ್ ಟಾರ್ಚ್ ಹಾಕ್ಕೊಂಡೆ ಕ್ಲೀನ್ ಮಾಡಿಬಿಡ್ತೀನಿ. ಇದು ನಾನು ಲಾಸ್ಟ್ ಟೈಮು ಏನೇಮ ಸುಖವನ, ಮೈಸೂರಲ್ಲಿ ಸುಖವನ ಟ್ರಿಪ್ಪಿಗೆ ಕರ್ಕೊಂಡೋಗಿದ್ದು ಮಕ್ಕಳನ್ನೆಲ್ಲ. ಆವಾಗ ಇದನ್ನು ತೆಗೆಸ್ಕೊಂಡಿದ್ದು. ಪೂರ್ವಿ, ಹೇಮು, ನಮ್ಮ ಅಣ್ಣನ ಮಗ ಕೃಷಿಕ್ ಅಂತ ಇದನ್ನು ತೆಗೆಸ್ಕೊಂಡಿದ್ದು ಲಾಸ್ಟ್ ಟೈಮು. ಅದೊಂದು ಮೆಮೊರಿಗೆ ಅಂದ್ಬಿಟ್ಟು ಈ ಫೋಟೋ ಇಲ್ಲೇ ಇಟ್ಟಿದ್ದೀನಿ. ನಾನಿದು ಬೆಂಗಳೂರಲ್ಲಿದ್ದಾಗ ತಗೊಂಡಿದ್ದು. ಫ್ರೂಟ್ ಸಲಾಡ್ ಮತ್ತು ಐಸ್ ಕ್ರೀಮ್ ಹಾಕೋಕ್ಕೆ ಅಂದ್ಬಿಟ್ಟು. ಇದು ಜ್ಯೂಸ್ ಕಪ್ ನಮ್ಮನೆ ತೆಗ್ದಿಟ್ಟಿದ್ರು. ಕಾಫಿ ಕಪ್ಪು ನಾನು ಬೆಂಗಳೂರಲ್ಲಿ ಇದ್ದಾಗಲೇ ತಗೊಂಡಿದ್ದು. ಈ ಇದನ್ನು ಅಷ್ಟೇ, ಇದನ್ನು ಮಾತ್ರ ಊರಿಗೆ ಬಂದಾಗ ತಗೊಂಡಿದ್ದು ಅಷ್ಟೇ. ಇದು ಯಾವುದೋ ಮದುವೆಲಿ ಕುಂಕುಮದ ಭರಣಿ ಗಿಫ್ಟ್ ಕೊಟ್ಟಿದ್ರು, ವುಡ್ಡಿಂದು. ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ಲಕ್ಷ್ಮೀ ಪೂಜೆಲಿ ಕುಂಕುಮ ತುಂಬಿಡ್ತೀನಿ. ಇಷ್ಟೆಲ್ಲ ಕ್ಲೀನ್ ಆಗಿದೆ. ಈಗ ಈ ಜಾಗಕ್ಕೆ ನೀಟಾಗಿ ಜೋಡಿಸ್ಬಿಟ್ರೆ ನನ್ನ ಮಗನ ಗ್ಲಾಸ್ಗಳೆಲ್ಲ ಸುಮಾರು ಒಡೆದೋಗ್ಬಿಟ್ಟಿದ್ದಾವೆ. ನಾನು ಒಡೆದಾಕಿದ್ದೀನಿ, ನನ್ನ ಮಕ್ಕಳು ಒಡೆದಾಕೋರೆ. ಇವು ಫುಲ್ ಒಂದು ಡಜನ್ ಇದ್ದು, ಆ ಡಜನಲ್ಲಿ ನಾಲ್ಕು ಮಾತ್ರ ಉಳ್ಕೊಂಡಿದೆ. ಇದು ತುಂಬ ಚೆನ್ನಾಗಿದೆ ಗ್ಲಾಸ್, ನಂಗೆ ತುಂಬ ಇಷ್ಟ.
ಮಾಡ್ಲಾ?